Bihar ದಲ್ಲಿ ಈ ವರ್ಷದ ಕೊನೆಯಲ್ಲಿ ನಡೆಯಲಿರುವ ವಿಧಾನಸಭೆ ಚುನಾವಣೆ ಸಮೀಪಿಸ್ತಾ ಇದ್ದಂತೆ ರಾಜಕೀಯ ಚಟುವಟಿಕೆಗಳು ತೀವ್ರಗೊಂಡಿವೆ. ಎಲ್ಲಾ ರಾಜಕೀಯ ಪಕ್ಷಗಳು ಮತದಾರರನ್ನ ಸೆಳೆಯೋಕೆ ತಮ್ಮದೇ ಆದ ಕಾರ್ಯತಂತ್ರಗಳಲ್ಲಿ ನಿರತವಾಗಿವೆ. ಈ ಬಿಸಿಯಾಗ್ತಿರುವ ಚುನಾವಣಾ ವಾತಾವರಣದ ನಡುವೆ ಪ್ರತಿಷ್ಠಿತ ಸಮೀಕ್ಷಾ ಸಂಸ್ಥೆ ಸಿ-ವೋಟರ್ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಹುದ್ದೆಗೆ ನೆಚ್ಚಿನ ಮುಖ ಯಾರು ಅನ್ನೋ ಬಗ್ಗೆ ಒಂದು ಮಹತ್ವದ ಸಮೀಕ್ಷೆಯನ್ನ ನಡೆಸಿದೆ. ಈ ಸಮೀಕ್ಷೆಯ ಫಲಿತಾಂಶಗಳು ರಾಜಕೀಯ ವಲಯದಲ್ಲಿ ಚರ್ಚೆಗೆ ಕಾರಣವಾಗಿವೆ, ಜೊತೆಗೆ ಮತದಾರರ ಮನೋಭಾವವನ್ನು ಕೂಡ ತೋರಿಸಿವೆ. ಸಿ-ವೋಟರ್ ಈ ಸಮೀಕ್ಷೆಯನ್ನ ಜೂನ್ನ ಮೂರನೇ ವಾರದಲ್ಲಿ ನಡೆಸಿದೆ ಮತ್ತು ಇದೇ ವಿಷಯದ ಕುರಿತು ಕಳೆದ 4 ತಿಂಗಳಲ್ಲಿ ನಡೆಸಲಾದ ನಾಲ್ಕನೇ ಸಮೀಕ್ಷೆ ಇದಾಗಿದೆ. ಈ ಹಿಂದೆ ಫೆಬ್ರವರಿ, ಏಪ್ರಿಲ್ ಮತ್ತು ಜೂನ್ನ ಮೊದಲ ವಾರದಲ್ಲೂ ಇದೇ ರೀತಿಯ ಸಮೀಕ್ಷೆಗಳನ್ನು ನಡೆಸಲಾಗಿತ್ತು. ಇದರಲ್ಲಿ ವಿವಿಧ ನಾಯಕರ ಜನಪ್ರಿಯತೆಯ ಗ್ರಾಫ್ನಲ್ಲಿ ಏರಿಳಿತ ಕಂಡುಬಂದಿತ್ತು. ಇತ್ತೀಚಿನ ಸಮೀಕ್ಷೆಯ ಫಲಿತಾಂಶಗಳು ರಾಷ್ಟ್ರೀಯ ಜನತಾದಳ ಅಂದರೆ ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್ ಮುಖ್ಯಮಂತ್ರಿ ಹುದ್ದೆಗೆ ಜನರ ಮೊದಲ ಆಯ್ಕೆಯಾಗಿ ಹೊರಹೊಮ್ಮಿದ್ದಾರೆ ಅಂತ ತೋರಿಸುತ್ತೆ. ಅವರಿಗೆ 34.6% ಜನರ ಬೆಂಬಲ ದೊರೆತಿದೆ. ಮತ್ತೊಂದು ಕಡೆ ಹಾಲಿ ಮುಖ್ಯಮಂತ್ರಿ ಮತ್ತು ಜನತಾದಳ ಯುನೈಟೆಡ್ ಮುಖ್ಯಸ್ಥ ನಿತೀಶ್ ಕುಮಾರ್ ಸಿಎಂ ಹುದ್ದೆಯ ಸ್ಪರ್ಧೆಯಲ್ಲಿ ಎರಡನೇ ಸ್ಥಾನದಲ್ಲಿದ್ದಾರೆ. ಅವರಿಗೆ 17.4% ಜನರ ಬೆಂಬಲ ಇದೆ. ಈ ಅಂಕಿಅಂಶ ಕಳೆದ ಕೆಲವು ಸಮಯದಿಂದ ನಿತೀಶ್ ಕುಮಾರ್ ಅವರ ಜನಪ್ರಿಯತೆ ಸಾಕಷ್ಟು ಕಡಿಮೆಯಾಗಿದೆ ಅಂತ ತೋರಿಸುತ್ತೆ. ತೇಜಸ್ವಿ ಯಾದವ್ ಅವರು ಪಡೆದಿರುವ ಬೆಂಬಲ ನಿತೀಶ್ಗೆ ಹೋಲಿಸಿದ್ರೆ ದುಪ್ಪಟ್ಟಾಗಿದೆ. 3 ದಶಕಗಳಿಂದ Bihar ದ ರಾಜಕೀಯದ ಕೇಂದ್ರ ಬಿಂದುವಾಗಿರುವ ನಿತೀಶ್ ಕುಮಾರ್ ಅವರಿಗೆ ಇದು ಆತಂಕಕಾರಿ ಸಂಕೇತ. ಈ ಸಮೀಕ್ಷೆಯಲ್ಲಿ ಗಮನಾರ್ಹವಾದ ಮತ್ತೊಂದು ಅಂಶ ಅಂದ್ರೆ ಲೋಕ ಜನಶಕ್ತಿ ಪಕ್ಷದ ನಾಯಕ ಚಿರಾಗ್ ಪಾಸ್ವಾನ್ ಅವರ ಜನಪ್ರಿಯತೆಯಲ್ಲಿನ ಗಮನಾರ್ಹ ಏರಿಕೆ. ಫೆಬ್ರವರಿ ಸಮೀಕ್ಷೆಯಲ್ಲಿ ಕೇವಲ 3.7% ಬೆಂಬಲ ಪಡೆದಿದ್ದ ಚಿರಾಗ್ ಪಾಸ್ವಾನ್ ಏಪ್ರಿಲ್ ಸಮೀಕ್ಷೆಯಲ್ಲಿ 5.6% ಬೆಂಬಲ ಗಳಿಸಿದ್ರು. ನಂತರ ಜೂನ್ ಮೊದಲ ವಾರದಲ್ಲಿ ಇದು 10.6ಕ್ಕೆ ತಲುಪಿತು ಮತ್ತೆ ಇದೀಗ ಮೂರನೇ ವಾರದಲ್ಲಿ 9.9ಕ್ಕೆ ಬಂದು ತಲುಪಿದೆ. ಕೇವಲ 3 ತಿಂಗಳಲ್ಲಿ 6% ಅವರ ಜನಪ್ರಿಯತೆ ಹೆಚ್ಚಿದೆ. ಈ ಏರಿಕೆ ಯುವ ದಲಿತ ನಾಯಕನಾಗಿ Bihar ದಲ್ಲಿ ಅವರ ಹೆಚ್ಚುತ್ತಿರುವ ಸ್ವೀಕಾರಾರ್ಹತೆಯನ್ನ ಸೂಚಿಸುತ್ತೆ. ಚುನಾವಣಾ ರಾಜಕೀಯದಲ್ಲಿ ಹೊಸ ಆಟಗಾರನಾಗಿ ಹೊರಹೊಮ್ಮಿರುವ ಪ್ರಶಾಂತ್ ಕಿಶೋರ್ ಕೂಡ ಈ ಸಮೀಕ್ಷೆಯಲ್ಲಿ ತಮ್ಮ ಉಪಸ್ಥಿತಿಯನ್ನ ದಾಖಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರ ಬೆಂಬಲದ ಪ್ರಮಾಣ ಇನ್ನೂ ತುಲನಾತ್ಮಕವಾಗಿ ಕಡಿಮೆ ಇದ್ದರೂ ಅವರೂ ಕೂಡ ಕಳೆದ 4 ತಿಂಗಳಲ್ಲಿ ತಮ್ಮ ಜನಪ್ರಿಯತೆಯನ್ನ ಹೆಚ್ಚಿಸಿಕೊಂಡಿದ್ದಾರೆ. ಕಳೆದ 4 ತಿಂಗಳ ಸಮೀಕ್ಷೆಯ ಅಂಕಿ ಅಂಶಗಳನ್ನ ಗಮನಿಸಿದ್ರೆ ತೇಜಸ್ವಿ ಯಾದವ್ ಸತತವಾಗಿ ಮೊದಲ ಸ್ಥಾನದಲ್ಲಿದ್ದಾರೆ. ಫೆಬ್ರವರಿಯಲ್ಲಿ ಅವರಿಗೆ 40.6% ಜನರ ಬೆಂಬಲ ಇತ್ತು. ಇದು ಏಪ್ರಿಲ್ನಲ್ಲಿ 35.5ಕ್ಕೆ ತಲುಪಿತು ಮತ್ತು ಜೂನ್ನ ಮೊದಲನೇ ವಾರದಲ್ಲಿ 36.9ಕ್ಕೆ ಏರಿತ್ತು. ಇದೀಗ 34.6ಕ್ಕೆ ಬಂದು ನಿಂತಿದೆ. ಏರಿಳಿತ ಕಾಣ್ತಾ ಇದ್ರೂ ಸತತವಾಗಿ ಒಂದನೇ ಸ್ಥಾನದಲ್ಲಿರೋದು ಅವರ ಸ್ಥಿರ ಮತ್ತು ಹೆಚ್ಚುತ್ತಿರುವ ಜನಪ್ರಿಯತೆಯನ್ನ ತೋರಿಸುತ್ತೆ. ಮತ್ತೊಂದು ಕಡೆ ನಿತೀಶ್ ಕುಮಾರ್ ಅವರ ಬೆಂಬಲದಲ್ಲಿ ಸತತ ಕುಸಿತ ಕಂಡುಬಂದಿದೆ. ಫೆಬ್ರವರಿಯಲ್ಲಿ ಅವರಿಗೆ 18.4% ಜನರ ಬೆಂಬಲ ಇತ್ತು. ಇದು ಏಪ್ರಿಲ್ನಲ್ಲಿ 15.4ಕ್ಕೆ ಇಳಿದು ಈಗ ಇತ್ತೀಚಿನ ಸಮೀಕ್ಷೆಯಲ್ಲಿ 17.4ಕ್ಕೆ ತಲುಪಿದೆ. ಈ ಕುಸಿತ ಎನ್ಡಿಎ ಮೈತ್ರಿಕೂಟಕ್ಕೆ ಚಿಂತಿಸಬೇಕಾದ ವಿಷಯ. ಚಿರಾಗ್ ಪಾಸ್ವಾನ್ ಈ 4 ತಿಂಗಳಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಬೆಂಬಲ ಹೆಚ್ಚಿಸಿಕೊಂಡಿದ್ದಾರೆ.
ಫೆಬ್ರವರಿಯಲ್ಲಿ 3.7%ರೊಂದಿಗೆ ಪ್ರಾರಂಭಿಸಿ ಅವರು ಏಪ್ರಿಲ್ನಲ್ಲಿ 5.8%ಕ್ಕೆ, ಜೂನ್ ಮೊದಲ ವಾರದಲ್ಲಿ 10.6%ಕ್ಕೆ ಮತ್ತು ಇದೀಗ 9.9%ಕ್ಕೆ ತಮ್ಮ ಬೆಂಬಲವನ್ನು ಹೆಚ್ಚಿಸಿಕೊಂಡಿದ್ದಾರೆ. ಯುವ ಮತದಾರರಲ್ಲಿ ಅವರ ಹಿಡಿತ ಬಲಗೊಳ್ತಿದೆ ಅಂತ ಕಾಣ್ತಿದೆ. ಪ್ರಶಾಂತ್ ಕಿಶೋರ್ ಅವರ ಬಗ್ಗೆ ಹೇಳೋದಾದ್ರೆ, ಫೆಬ್ರವರಿಯಲ್ಲಿ ಅವರಿಗೆ 14.9%ರಷ್ಟು ಜನರ ಬೆಂಬಲ ಇತ್ತು. ಇದು ಏಪ್ರಿಲ್ನಲ್ಲಿ 17.2%ಕ್ಕೆ, ಜೂನ್ ಮೊದಲ ವಾರದಲ್ಲಿ 16.4% ಮತ್ತು ಈಗ ಜೂನ್ನಲ್ಲಿ 18.2%ಕ್ಕೆ ಏರಿದೆ. ಹೊಸ ರಾಜಕೀಯ ಪರ್ಯಾಯವಾಗಿ ಅವರು ನಿಧಾನವಾಗಿ ತಮ್ಮ ಸ್ಥಾನವನ್ನ ಭದ್ರಪಡಿಸಿಕೊಳ್ತಿದ್ದಾರೆ. ಇದೀಗ ಮುಖ್ಯಮಂತ್ರಿ ನಿತೀಶ್ ಕುಮಾರ್ಗಿಂತಲೂ ಅವರ ಜನಪ್ರಿಯತೆ ಹೆಚ್ಚಾಗಿದೆ. ಈ ಸಮೀಕ್ಷೆಯ ಫಲಿತಾಂಶಗಳ ನಂತರ Bihar ದ ರಾಜಕೀಯ ವಾತಾವರಣ ಮತ್ತಷ್ಟು ಕಾವೇರಿದೆ. ಆಡಳಿತಾರೂಢ ಎನ್ಡಿಎ ಮೈತ್ರಿಕೂಟ ಲಾಲು ರಾಬ್ರಿ ಆಡಳಿತದ ಜಂಗಲ್ ರಾಜ್ನ ಭಯವನ್ನ ತೋರಿಸಿ ತೇಜಸ್ವಿ ಯಾದವ್ ಅವರನ್ನ ತಿರಸ್ಕರಿಸುವಂತೆ ಮನವಿ ಮಾಡ್ತಾ ಇದ್ರೆ, ತೇಜಸ್ವಿ ಯಾದವ್ ಕಳೆದ 20 ವರ್ಷಗಳ ನಿತೀಶ್ ಕುಮಾರ್ ಅವರ ಆಡಳಿತವನ್ನೇ ಪ್ರಶ್ನಿಸುತ್ತಿದ್ದಾರೆ. ಇದರ ಜೊತೆಗೆ ಅವರು ನಿತೀಶ್ ಕುಮಾರ್ ಅವರ ವಯಸ್ಸು, ಅನಾರೋಗ್ಯ, ರಾಜ್ಯದಲ್ಲಿ ನಿರುದ್ಯೋಗ ಮತ್ತು ಅಪರಾಧದಂತಹ ವಿಷಯಗಳನ್ನು ಮುಂದಿಟ್ಟುಕೊಂಡು ಆರ್ಜೆಡಿ ನೇತೃತ್ವದ ಮಹಾಗಠಬಂಧನ್ ಸರ್ಕಾರದ ರಚನೆಗೆ ಮನವಿ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಪ್ರಶಾಂತ್ ಕಿಶೋರ್ ನಿರಂತರವಾಗಿ ಹೊಸ ಪರ್ಯಾಯದ ಬಗ್ಗೆ ಮಾತಾಡ್ತಿದ್ದಾರೆ ಮತ್ತು ಮತದಾರರನ್ನ ದೊಡ್ಡ ಬದಲಾವಣೆಗೆ ಪ್ರೇರೇಪಿಸುತ್ತಿದ್ದಾರೆ. ಈ ನಡುವೆ ಇತರ ರಾಜಕೀಯ ಪಕ್ಷಗಳು ಮತ್ತು ನಾಯಕರ ಹೇಳಿಕೆಗಳೂ ತೀವ್ರಗೊಂಡಿವೆ. ಇತ್ತೀಚೆಗೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು Bihar ಚುನಾವಣೆಯ ಮತದಾರರ ಪಟ್ಟಿಗೆ ಸಂಬಂಧಪಟ್ಟಂತೆ ಚುನಾವಣಾ ಆಯೋಗದ ಮೇಲೆ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಚುನಾವಣೆ ಪಟ್ಟಿ ಪರಿಷ್ಕರಣೆಯನ್ನ ಅವರು ಎನ್ಆರ್ಸಿ ರೀತಿಯ ಸಂಚು ಅಂತ ಕರೆದಿದ್ದಾರೆ. ಮತ್ತೊಂದು ಕಡೆ ತೇಜಸ್ವಿ ಯಾದವ್ ನಿರಂತರವಾಗಿ ಯುವಕರು ಮತ್ತು ವಿದ್ಯಾರ್ಥಿಗಳನ್ನ ಆಕರ್ಷಿಸಲು ಪ್ರಯತ್ನಿಸುತ್ತಿದ್ದಾರೆ. ಇತ್ತೀಚೆಗೆ ನಡೆದ ಕಾರ್ಯಕ್ರಮವೊಂದರಲ್ಲಿ ಅವರ ಸರ್ಕಾರ ರಚನೆಯಾದರೆ ಯುವಕರಿಗೆ ಉತ್ತಮ ಉದ್ಯೋಗ ಮತ್ತು ಶಿಕ್ಷಣದ ಅವಕಾಶಗಳನ್ನು ಒದಗಿಸೋದಾಗಿ ಹೇಳಿದ್ದಾರೆ. ಅವರ ಸರ್ಕಾರ ಬಂದೂಕಿನ ಬದಲು ಲೇಖನಿಗಳನ್ನು ಹಂಚುತ್ತೆ ಮತ್ತು ಮಕ್ಕಳಿಗೆ ಒಂದು ಲೋಟ ಹಾಲು ಮತ್ತು ಮೊಟ್ಟೆ ನೀಡುವ ಭರವಸೆ ನೀಡಿದೆ ಅಂತ ಅವರು ಹೇಳಿದ್ದಾರೆ. ಬಿಜೆಪಿ ನಾಯಕರು ತೇಜಸ್ವಿ ಯಾದವ್ ಅವರ ಈ ಭರವಸೆಗಳನ್ನ ಟೀಕಿಸುತ್ತಿದ್ದಾರೆ ಮತ್ತು ಅವು ಸುಳ್ಳು ಅಂತ ಹೇಳ್ತಿದ್ದಾರೆ. ತೇಜಸ್ವಿ ಯಾದವ್ ನೀಡಿದ ಭರವಸೆಗಳನ್ನ ಅವರು ಎಂದಿಗೂ ಈಡೇರಿಸಲು ಸಾಧ್ಯವಿಲ್ಲ ಅಂತ ಬಿಜೆಪಿ ಹೇಳಿದೆ. ಸಿ ವೋಟರ್ನ ಈ ಸಮೀಕ್ಷೆಯ ಫಲಿತಾಂಶಗಳು ಖಂಡಿತವಾಗಿಯೂ Bihar ದ ರಾಜಕೀಯ ಪಕ್ಷಗಳು ತಮ್ಮ ಕಾರ್ಯತಂತ್ರಗಳ ಬಗ್ಗೆ ಮರುಚಿಂತನೆ ಮಾಡೋಕೆ ಕಾರಣವಾಗಲಿವೆ. ತೇಜಸ್ವಿ ಯಾದವ್ ಅವರ ನಿರಂತರವಾಗಿ ಹೆಚ್ಚುತ್ತಿರುವ ಜನಪ್ರಿಯತೆ ಮಹಾಗಠಬಂಧನಕ್ಕೆ ದೊಡ್ಡ ಉತ್ತೇಜನ ಆಗಿದೆ. ಚಿರಾಗ್ ಪಾಸ್ವಾನ್ ಮತ್ತು ಪ್ರಶಾಂತ್ ಕಿಶೋರ್ ಅವರಂತಹ ಹೊಸ ಆಟಗಾರರ ಪ್ರದರ್ಶನ ಕೂಡ ಈ ಚುನಾವಣೆಯಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಬಹುದು. ಈ ಇಬ್ಬರೂ ನಾಯಕರು ತಮ್ಮ ಜನಪ್ರಿಯತೆಯನ್ನ ಚುನಾವಣಾ ಫಲಿತಾಂಶವಾಗಿ ಎಷ್ಟು ಪರಿವರ್ತಿಸ್ತಾರೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಸಿ ವೋಟರ್ನ ಈ ಸಮೀಕ್ಷೆ 2025ರ Bihar ವಿಧಾನಸಭೆ ಚುನಾವಣೆಗೆ ಒಂದು ಪ್ರಮುಖ ದಿಕ್ಸೂಚಿಯಾಗಿದೆ. ತೇಜಸ್ವಿ ಯಾದವ್ ಈ ಸ್ಪರ್ಧೆಯಲ್ಲಿ ಮುಂಚೂಣಿಯಲ್ಲಿ ಕಾಣಿಸಿಕೊಂಡಿದ್ರೂ ರಾಜಕೀಯದಲ್ಲಿ ಯಾವುದೂ ಖಚಿತ ಅಲ್ಲ. ಮುಂಬರುವ ತಿಂಗಳುಗಳಲ್ಲಿ ರಾಜಕೀಯ ಪಕ್ಷಗಳ ಚಟುವಟಿಕೆಗಳು ಮತ್ತು ಮತದಾರರ ಮನೋಭಾವ ಯಾವ ಕಡೆ ತಿರುಗತ್ತೆ ಅನ್ನೋದನ್ನ ನೋಡೋದು ಅತ್ಯಂತ ಕುತೂಹಲಕಾರಿಯಾಗಿದೆ.
ಸದ್ಯಕ್ಕೆ ಈ ಸಮೀಕ್ಷೆ Bihar ದ ರಾಜಕೀಯದಲ್ಲಿ ಹೊಸ ರೋಚಕತೆಯನ್ನ ಹುಟ್ಟುಹಾಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.